<laughs> ನಿಮಗೆ ಕೆಲವು ವಿಷಯ ಹೇಳಿದರೆ ನೀವು ನಗ್ತೀರೇನೋ ಮಾರಾಯರೆ. ಇದು ಈಗ ನಾನು ಈಗ ನಿಮ್ಗೆ ಹೇಳೋದು ಯಾವ್ದು ಗೊತ್ತುಂಟಾ? ಗಂಡಸ್ರನ್ನ ಕರೀರಿ ಅಂತ. ಅರೆ, ಎಂತ ಗಂಡಸ್ರನ್ನ ಕರೀರಿ ಅಂತ ಹೇಳ್ತೀರಿ ಅಂತ, ನಿಮ್ಮ ಮನೇಲಿ ಗಂಡಸ್ರು ಇಲ್ವಾ ಅಂತ ನೀವು ಕೇಳಬೇಡಿ. ಅದು ಘಟನೆ ಯಾವುದು ಗೊತ್ತುಂಟಾ? ಸ್ಕೂಲಲ್ಲಿ ನಡೆದದ್ದು. ನಮಗೆ ಟೀಚರ್ಸಿಗೆ ಸ್ಕೂಲ್ನಲ್ಲಿ ಎಷ್ಟು ಬೇಕೋ ಅಷ್ಟು ಇದರದ್ದು ಸಂತೋಷದ್ದು, ನಗುವಂಥದ್ದು, ಖುಷಿ ಪಡುವಂಥ ವಿಷಯಗಳು ಸಿಗ್ತದೆ. ಒಂದು ಸರಿ ಒಂದು ಕ್ಲಾಸ್ ನಡೀತಾ ಇತ್ತು. ನಾನೊಂದು ಹಳ್ಳಿಯ HM ಅಂತ ಹೇಳಿದ್ನಲ್ಲ, ಒಂದು ಹೆಡ್ ಮಾಸ್ಟ್ರು ನಾನು. ಆ ಹೆಡ್ ಮಾಸ್ಟ್ರಿಗೆ, ಕನ್ನಡದ ಹೆಡ್ ಮಾಸ್ಟ್ರು ಏನಾಗಿದೆ, ಕ್ಲಾಸ್ ಪಾಠ ಮಾಡ್ತಾ ಇದ್ದೆ. ಇದ್ದಕ್ಕಿದ್ದಂತೆ 8ನೇ ಕ್ಲಾಸಿನಲ್ಲಿ ಜೋರು ಬೊಬ್ಬೆ ಕೇಳಿತು. ನನಗೆ ಶಾಕ್ ಆಯ್ತು, ಇದೇನಿದು? ನಮ್ಮ ತೆಳ್ಳಾರ ಹೈಸ್ಕೂಲ್ ಅಂದರೆ ಭಾಳ ಡಿಸಿಪ್ಲಿನ್ಡ್, ಅಂಥ ಶಾಲೆಯಲ್ಲಿ ಮಕ್ಕಳು, ಹಳ್ಳಿ ಮಕ್ಕಳು ಇಷ್ಟು ಗಲಾಟೆ ಮಾಡ್ತಾರಾ, ಎಂತಾಯ್ತಪ್ಪ ಅಂಥೇಳಿ, ಅಥವಾ ಏನಾದರೂ ಆಯ್ತೇನೋ ಅಂಥೇಳಿ ಓಡಿ ಬಂದೆ. ಓಡಿ ಬರುವಾಗ ಮಾಸ್ಟ್ರು ಟೇಬಲ್ ಮೇಲೆ ನಿಂತಿದ್ದಾರೆ. ನನಗೆ ಶಾಕಾಯಿತು, ಮಕ್ಕಳನ್ನ ಬೆಂಚ್ ಮೇಲೆ ನಿಲ್ಲಿಸ್ತಾರೆ, ಮಾಸ್ಟ್ರ್ ಯಾಕಪ್ಪ ಟೇಬಲ್ ಮೇಲೆ ನಿಂತಿದ್ದಾರೆ, ಹಾಂ, ಇದೆಂತ ವಿಚಿತ್ರ ಅಂತ. ನಾನು ಏನಾಯ್ತು ಏನಾಯ್ತು ಸರ್ ಅಂತ ಹೇಳ್ತೆ. ಅಷ್ಟೊತ್ತಿಗೆ ಮಕ್ಕಳೆಲ್ಲ ಏನು ಮಾಡಿದರು, ಮೇಡಮ್ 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 ಅಂತ ಬೊಬ್ಬೆ ಹೊಡೆದ್ರು. ಏನು ಅಂತೇಳಿ, ಮೇಡಮ್ ನೋಡಿ ಅಲ್ಲಿಂದ ಒಂದು ಕೇರೆ ಹಾವು ಬಂತು, ಆ ಕೇರೆ ಹಾವು ಕಿಟಕಿಯಿಂದ ಈ ಕಡೆ ಬಂತು, ಇಳಿದು ಇಲ್ಲಿ ಬಂತಲ್ಲ, ಇಲ್ಲಿ ಬಂದದ್ದನ್ನು ನೋಡಿ ಅದು ಮಕ್ಕಳೆಲ್ಲರೂ ಒಂದು ಇದು ಮಾಡಿದರು, ಹೆದರಿದ್ರು. ಅಷ್ಟೊತ್ತಿಗೆ ಅದು ಟೇಬಲ್ ಕಡೆ ಹೋಯಿತು. ಕುರ್ಚಿ ಇತ್ತಲ್ಲ, ಮಾಸ್ಟ್ರು ಕೂತಿದ್ರಲ್ಲ, ಆ ಕುರ್ಚಿ ಕಡೆ ಹೋದ ಕೂಡಲೇ ಮಾಸ್ಟ್ರು ಏನು ಮಾಡಿದರು, ಹೆದರಿ ಟೇಬಲ್ ಮೇಲೆ ಹತ್ತಿ ಯಾರಾದರೂ ಗಂಡಸ್ರನ್ನ ಕರೀರೋ, ಯಾರಾದರೂ ಗಂಡಸ್ರನ್ನ ಕರೀರೋ ಅಂದರು. ಅದಕ್ಕೆ ಈ ಅವಿನಾಶ ಏನು ಹೇಳಿದ ಗೊತ್ತುಂಟಾ, ಸಾರ್ ನೀವು ಗಂಡಸಲ್ವಾ ಅಂತ ಕೇಳಿದ. ಅದಕ್ಕೆ ನಾವು ಬಿದ್ದು ಬಿದ್ದು ನಗಾಡ್ತಿದ್ದೇವೆ ಅಂತ. ಪಾಪ ಮಾಸ್ಟ್ರು ನನ್ನನ್ನು ನೋಡುವುದಾ, ಅವರು ಪಾಪ ಆ ಕಡೆ ಚಿತ್ರದುರ್ಗದ ಕಡೆಯಿಂದ ಬಂದವರು, ಅವರಿಗೆ ದಾವಣಗೆರೆಯವರಂತೆ. ದಾವಣಗೆರೆಯಲ್ಲಿ ಅವರಿಗೆಲ್ಲ ಬೆಣ್ಣೆ ದೋಸೆ ತಿಂದು ಗೊತ್ತೇ ಹೊರತು ಇಂಥ ಹಾವು ಹಪ್ಪಟೆ ಇಂಥದ್ದೆಲ್ಲ ನೋಡಿ ಗೊತ್ತಿಲ್ಲ. ಸರಿ, ಅವರು ನನ್ನನ್ನು ನೋಡಿದ ಕೂಡಲೇ ನಾಚಿ ಟೇಬಲಿಂದ ಕೆಳಗೆ ಹಾರಿ ಸ್ಟಾಫ್ ರೂಮ್ ಹೋಗಿ ಕೂತ್ಕೊಂಡ್ರು. ಮತ್ತೆ ಮಕ್ಕಳೆಲ್ಲ ಹೇಳಿದರು, ಮೇಡಮ್ ಈ ಥರ ಆಗಿದ್ದು, ಮಾಸ್ಟ್ರ್ ಹಾಗೆ ಹೇಳುವಾಗ ನಾವು ಕೇಳಿದ ತಪ್ಪಾ ಅಂತ ಕೇಳಿದರು. ನಾನು ಹೇಳಿದೆ, ಮಕ್ಕಳೇ ನೀವು ಕೇಳಿದ ತಪ್ಪು ಅಂತ ಹೇಳೋದಿಲ್ಲ, ಆದರೂ ಕೂಡ ನೀವು ಮಾಸ್ಟ್ರಿಗೆ ಗಂಡಸರಲ್ವಾ ಅಂತ ಕೇಳಿದ್ರೆ ಅವ್ರಿಗೆ ಬೇಜಾರಾಗೋದಿಲ್ವಾ ಅಂತ ಹೇಳಿದೆ. ನಾವು ನಿಮಗೆ ಬೈಯುವಾಗ ನೀವು ಮಕ್ಕಳನ್ನು ಪ್ರಾಣಿಗಳ ಅಂದ್ರೆ ನಿಮಗೆ ಬೇಜಾರಾಗೋದಿಲ್ವಾ, ಹಾಗೆ ಅಲ್ವಾ ಅಂದೆ. ಹೌದು madam, sorry madam, sorry madam ಅಂದರು. ಅಷ್ಟೊತ್ತಿಗೆ ಒಬ್ಬ ಓಡಿ ಬಂದ. ಓಡಿ ಬಂದು ಹುಡುಗ ಕ್ಲಾಸ್ ಒಳಗೆ ಮೇಡಮ್ ಮೇಡಮ್ ಕಾಪಾಡಿ ಕಾಪಾಡಿ ಅಂತ ಓಡಿ ಬಂದ.
ನನಗೆ ಆಶ್ಚರ್ಯ ಆಯಿತು, ಇದೇನಪ್ಪ ಇವನೆಂತ ಹೀಗೆ ಓಡಿ ಬರ್ತದಾನೆ. ಆಗ ನೋಡಿದರೆ ಮಾಸ್ಟ್ರು ಓಡಿದ್ರು, ಈಗ ನೋಡಿದರೆ ಹುಡುಗ ಓಡಿ ಬರ್ತಿದ್ದೇನೆ. ಏನಪ್ಪ ಜೋಸೆಫ್ ಎಂತಾಯಿತು ಹೇಳಿದೆ. ಮೇಡಮ್ ನನ್ನನ್ನು ಕಾಪಾಡಿ, ಅಪ್ಪ ನನ್ನನ್ನು ಕೊಂದಾಕ್ತಾರೆ, ಅಪ್ಪ ನನ್ನನ್ನು ಕೊಂದಾಕ್ತಾರೆ ಅಂತ ಕೂಗಿದ. ನನಗೆ ಇದೆಂಥದ್ದು? ಅಷ್ಟೊತ್ತಿಗೆ ಯೋಚನೆ ಮಾಡುವಷ್ಟೊತ್ತಿಗೆ ಅವನ ತಂದೆ ಒಂದು ಬಡಿಗೆ ಹಿಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ನಿನ್ನನ್ನು ಕೊಲ್ತೇನೆ, ನನ್ನ ಮನ ಸ್ಟೇಷನಿಗೆ ಹತ್ತಿದ್ಯಾ, ನೀನು ನನ್ನ ಮಗ ಅಲ್ಲ ಅಂತ ಅನ್ನಿಸ್ತೇನೆ, ನಿನ್ನನ್ನು ಹುಟ್ಟಿಸಿಲ್ಲ ಅಂತೇನೆ, ಹುಟ್ಟಿಲ್ಲ ಅಂತ ಅನ್ನಿಸ್ತೇನೆ ಅಂತೂ ಕಿರಿಚಿಕೊಳ್ತಾ ಇದ್ದಾನೆ. ನನಗೆ ನಿಲ್ಲಪ್ಪ ನಿಲ್ಲು, ಅಲ್ಲೇ ಒಳಗೆ ಬರಬೇಡ ಅಂದೆ. ಅಲ್ಲೇ ನಿಂತ್ಕೊಂಡ. ಏನಾಯಿತು ಹೇಳು, ಹಾಂ ಸುಮ್ಮನೆ ಹುಡುಗ ನನಗೆ ಯಾಕೆ ಹೊಡೀತಿ ನೋಡು, ಆ ಹುಡುಗ ಎಷ್ಟು ಹೆದರಿದೆ ಅಂತ ಹೇಳಿದೆ. ಆಗ ಅವನು ಹೇಳಿದ, ನಾನು ಮೋಸ ಮಾಡಿದ ಟೀಚರ್, ನನ್ನನ್ನು ಇವನು ಜೈಲಿಗೆ ಕಳಿಸ್ಲಿಕ್ಕೆ ನೋಡಿದ್ದಾನೆ, ನನಗೆ ಪೊಲೀಸರು ಕರ್ಕೊಂಡೋಗಿ ಸಾರಿ ಹೊಡೆದಿದ್ದಾರೆ ನೋಡಿ ಅಂತ ಬೆನ್ನು ತೋರಿಸಿದ. ಹೌದು, ಬೆನ್ನ ಮೇಲೆ ಬಾಸುಂಡೆಗಳು ಎದ್ದಿದ್ದು. ನನಗೆ ತುಂಬ ಬೇಜಾರಾಯಿತು, ಈ ಹುಡುಗ ಯಾಕೆ ಅಪ್ಪನಿಗೆ ಹೊಡೆಸಿದ, ಅಪ್ಪನ ಮೇಲೆ ಯಾಕೆ ಪೊಲೀಸ್ ಸ್ಟೇಷನ್ನಿಗೆ ಕಂಪ್ಲೇಂಟ್ ಕೊಟ್ಟ ಅಂತ. ನಾನು ಹೇಳಿದೆ, ನೋಡಪ್ಪ ತಡಿ, ಸ್ವಲ್ಪ ಕೂತ್ಕೋ, ಒಂದು ಲೋಟ ನೀರು ಕುಡಿ, ಮತ್ತೆ ಇದು ಮಾಡು. ಟೀಚರ್ ನೀವೇ ಹೇಳಿ, ಸತ್ಯ ಹೇಳಿ, ಅವನು ಮಾಡಿದ ತಪ್ಪಲ್ವಾ? ಹೌದಪ್ಪ, ಅವನು ಮಾಡಿದ ತಪ್ಪು, ನೀನು ಈಗ ಮಾಡಿದ ತಪ್ಪಲ್ವಾ, ಅವನನ್ನು ಕೊಂದಾಕ್ತೇನೆ ಅಂತೀಯಲ್ಲ. ಅಲ್ಲ ಮತ್ತೆ ನನ್ನನ್ನು ಅವನು ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡೋಗಿದ್ದ. ಆಯಿತು, ನಿನಗೀಗ ತುಂಬ ನೀನು ಕುಡಿದು ನೀನು ತೂರಾಡುವಷ್ಟು ಸ್ಥಿತಿಯಲ್ಲಿದ್ದಿ, ಒಂದು ಸ್ವಲ್ಪ ನೀರು ಕುಡಿ, ಸ್ವಲ್ಪ ತಾಳ್ಮೆ ತಗೋ, ಆಮೇಲೆ ಇದು ಮಾಡು ನೋಡು ಅಂತ ಹೇಳಿದ ಮೇಲೆ ಒಂದು ಲೋಟ ನೀರು ಕೊಟ್ಟೆ, ಕುಡ್ದ. ಕುಡಿದ ಮೇಲೆ ಹೇಳಿದೆ, ನೋಡು ನೀನು ಈ ಥರ ಬೆಳಿಗ್ಗೆ ಬೆಳಿಗ್ಗೆ ಗಡಂಗಿಗೆ ಹೋಗಿ ಕುಡಿಯೋದು ತಪ್ಪಲ್ಲ ಪುಟ ಮರಾಯ ಅಂದೆ. ಅದಕ್ಕೆ ಅವನು ಏನು ಹೇಳಿದ ಗೊತ್ತಾ, ಮೇಡಮ್ ನೋಡಿ ಕುಡಿಯೋದು ತಪ್ಪು ಅಂತ ನೀವು ಹೇಳ್ತೀರಲ್ಲ, ಹಾಂ ಎಲ್ಲವೂ ತಪ್ಪ? ದೇವರು ನಮ್ಮ ಇವರು ಹೇಳಿದ್ದಾರೆ, ಯೇಸು ಹೇಳಿದ್ದಾನೆ, ನೀವು ಯಾವಾಗಲೂ ಕೂಡ ಹೇಗೆ ಬೇಕೋ ಹಾಗೆ ಸಂತೋಷವಾಗಿರಿ ಅಂತ ಹೇಳಿದ್ದಾನೆ. ಅದಕ್ಕೆ ನಂಗೆ ಸಂತೋಷ ಆಗಬೇಕು, ಅದಕ್ಕೆ ನಾನು ಕುಡಿತೇನೆ. ಇದರ ಗಾಂಧಿ ಹೇಳಿದ್ದಾನಲ್ಲಪ್ಪ ನೋಡು, ಸತ್ಯವನ್ನೇ ಹೇಳಬೇಕು ಅಂತ ಹೇಳಿದ್ದಾರೆ. ಅಯ್ಯೋ ಗಾಂಧಿ ಸುಮಾರು ಹೇಳಿದ್ದಾನೆ ಮೇಡಮ್, ಗಾಂಧಿ ಹೇಳಿದ್ದೆಲ್ಲ ನಾವು ಮಾಡಲಿಕ್ಕಾಗತ್ತಾ ಅಂದರೆ, ಗಾಂಧಿ ಹೇಳಿದ್ದೆಲ್ಲ ನೀವು ಮಾಡಲಿಕ್ಕಾಗೋದಿಲ್ಲ ಅಂದರೆ ಅಂತ. ಗಾಂಧಿ ಹೇಳಿದ್ದಾನೆ ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸು ಅಂತ. ಆ ಇನ್ನೊಂದು ಕೆನ್ನೆ ತೋರಿಸಿದರೆ ನಾವು ಬಿಡ್ತಾರ ಈಗಿನ ಕಾಲದವರು, ಇನ್ನೊಂದು ಕೆನ್ನೆ ಹೊಡೆಯೋದಿಲ್ಲ ಮೇಡಮ್ ಅಂದ. ನನಗನ್ನಿಸ್ತು ಇವನು ಕುಡಿದ್ರೂ ಕೂಡ ಇಷ್ಟೊಂದು ಇದುಂಟಲ್ಲ ಅಂತ. ಅದಕ್ಕೆ ಹೇಳಿದೆ, ಆಯ್ತಪ್ಪ ಈಗೆಂಥದ್ದು, ನಿನ್ನ ಮಗನನ್ನು ಹೊಡಿಬೇಕಾ, ಹೊಡಿತೀಯಾ, ಅವನು ಸತ್ತೋಗ್ತಾನೆ, ಹೋಗ್ಲಿಯಾ ಅಂದೆ. ಅಷ್ಟೊತ್ತಿಗೆ ಅವನಿಗೆ ಸ್ವಲ್ಪ ನಶೆ ಇಳಿದಿತ್ತು. ಆಯಿತು, ಈಗ ನೀನು ಅವನಿಗೆ ಹೊಡೀಲಿ ಕಾರಣ ಏನು ಕೇಳಿದೆ. ಅದಕ್ಕೆ ಕೇಳಿ ಅವನೇ ಹೇಳ್ತಾನೆ ಅಲ್ಲ ಅಂದೆ. ಅವಾಗೆಲ್ಲರೂ ಕೂಡ ಅವನನ್ನು ಸ್ಟಾಫ್ ರೂಮಿಗೆ ಕರ್ಕೊಂಡೋಗಿ ತಂದೆನ ಕಳಿಸ್ಕೊಟ್ರು. ಹುಡುಗನ ಹತ್ರ ಕೇಳಿದೆ, ಯಾಕಪ್ಪ ನೀನು ಯಾಕೆ ಇದು ಮಾಡಿದ್ದು ಅಂತ. ಮೇಡಮ್ ನೀವು ಅವತ್ತು ನಮಗೆ ಸೈಕಲ್ ಕೊಟ್ಟಿರಲ್ಲ ಸ್ಕೂಲಿಗೆ ಬರಲಿಕ್ಕೆ ಅಂತ, ಹಾಂ ಸರ್ಕಾರ ಕೊಟ್ಟ ಸೈಕಲಲ್ಲ ಮೇಡಮ್, ಅದನ್ನು ನನ್ನ ಅಪ್ಪ ಮಾರಿ ಹೆಂಡ ಕುಡಿತೇನೆ ಅಂತ ಹೇಳಿ ತಗೊಂಡು ಹೋಗ್ತಾ ಇದ್ದ. ನಾನು ಅದಕ್ಕೆ ತಗೊಂಡು ಹೋಗೋಕ್ಕೆ ಮಾರಲಿಕ್ಕೆ ಬಿಡಲಿಲ್ಲ.
ಬಿಡದೇ ಇದ್ದಿದ್ದಕ್ಕೆ ನನಗೆ ಹೊಡೆದು ಅವನು ಇದಕ್ಕೆ ತಗೊಂಡು ಹೋದರು. ಹೋಗಿ ಅದರಲ್ಲಿ ಕುಡಿದು ಬಂದಿದ್ದಾರೆ. ಅದಕ್ಕೆ ನಾನು ಪೊಲೀಸಿಗೆ ಹೋಗಿ ಹೇಳಿದೆ, ನನ್ನ ಸೈಕಲನ್ನು ಅಪ್ಪ ಮಾರಿ ಕುಡ್ದಿದ್ದಾರೆ ಅಂತ ಹೇಳಿದೆ. ಅದಕ್ಕೆ ಅವರು ಅವನನ್ನು ಕರ್ಕೊಂಡೋಗಿ ಹೊಡೆದ್ರು. ನಾನು ಮಾಡಿದ ತಪ್ಪ ಮೇಡಮ್ ಅಂತ ಕೇಳಿದ. ನನಗೆ ನಿಜ ಅನ್ನಿಸ್ತು, ಸರ್ಕಾರ ಕೊಡುವ ಸವಲತ್ತುಗಳನ್ನು ಹೆತ್ತವರು ಯಾವ ರೀತಿ ಬಳಸ್ಕೊಳ್ತಾರೆ ಅಂತ. ಆಮೇಲೆ ಅವನಿಗೆ ಹೇಳಿದೆ, ನೋಡಪ್ಪ ಏನೇ ಇರಲಿ ಈಗ ನಿಂದು ಸಮಾಧಾನ ಆಗಿದೆ, ಅಪ್ಪ ನಿನಗಿನ್ನೇನು ಹೊಡೆಯೋದಿಲ್ಲ, ಈಗ ಅಪ್ಪನಿಗೆ ಸೈಕಲನ್ನು ಬಿಡಿಸಿಕೊಡೋಣ, ನೀನು ಮನೆಗೆ ಹೋಗು ಅಂತ ಹೇಳಿದೆ. ಅಷ್ಟೊತ್ತಿಗೆ ಅಪ್ಪ ಬಂದ, ಕುಡ್ದಿದ್ದು ಇಳ್ದಿತ್ತಲ್ಲ, ಬಂದು ಹೇಳಿದ, ಮೇಡಮ್ ಮತ್ತೆ ನನಗೆ ಸೈಕಲ್ ಕೊಡಿಸ್ತೀರಲ್ಲ ಅವನಿಗೆ ಅಂದರು. ನಾನು ಹೇಳಿದೆ, ಒಂದು ಮಾರಾಯ ಖಂಡಿತ ಸೈಕಲ್ ಕೊಡಿಸ್ತೇವೆ, ನೀನೇನು ಯೋಚನೆ ಮಾಡದೆ ಹೋಗು, ಮನೆಗೆ ಹೋಗು ಅಂತೇಳಿ. ಹಾಗಾದರೆ ನಾನು ಹೋಗೋದಲ್ವಾ ಅಂದ. ಹೋಗು, ಈಗಿನ್ನು ಎಂತ ಮಾಡ್ತೀನಿ ನೀನು, ಕುಡಿಯೋದು ಬಿಟ್ಟಿದ್ದಿ, ಈಗ ಎಂಥ ಕೆಲಸ ಮಾಡ್ತೀನಿ, ನಿಂಗೆ ಸಂಪಾದನೆ ಬೇಕಲ್ಲ ಹೊಟ್ಟೆಗೆ ತಿನ್ನೋದಕ್ಕೆ. ಅಯ್ಯೋ ನಾನು ಬಿಸ್ನೆಸ್ ಮಾಡ್ತೇನೆ ಅಂದ. ನಂಗೆ ಆಶ್ಚರ್ಯ ಆಯಿತು, ಈ ಕುಡ್ಕ ಎಂಥ ಬಿಸ್ನೆಸ್ ಮಾಡ್ತಾನೆ, ಎಂಥ ಬಿಸ್ನೆಸ್ ಮಾಡ್ತಿ? ನಾನು ಇದು ಹೋಲ್ಸೇಲ್ ಅಂದ. ಎಂಥ ಹೋಲ್ಸೇಲ್ ಮಾರಾಯ, ಎಂಥ ಹೋಲ್ಸೇಲ್ ವ್ಯಾಪಾರ ಮಾಡ್ತೀನಿ? ಹೋಲ್ ಅಂದರೆ ಮನೇಲಿ ಏನುಂಟು ಅವತ್ತು ಫಸ್ಟಿಗೊಮ್ಮೆ ನಾನು ಏನು ಮಾಡಿದೆ, ಮನೇಲಿದ್ದ ಪಾತ್ರೆಗಳನ್ನು ಮಾರಿದೆ. ಮಾರಿ ನಾನು ಸುಮ್ಮನೆ ಇದು ಮಾಡಲಿಲ್ಲ, ಕುಡ್ದಿದ್ದೇನೆ ಅದರಲ್ಲಿ, ನನಗೆ ಖುಷಿ ಬೇಕಲ್ಲ ಜೀವಕ್ಕೆ, ಆದ್ದರಿಂದ ಕುಡ್ದೆ. ಆಮೇಲೆ ಮನೇಲಿದ್ದ ಒಂದೊಂದೇ ಫ್ಯಾನ್ಗಳನ್ನು ಪಾತ್ರೆಗಳನ್ನು ಎಲ್ಲ ಮಾರಿದೆ. ಕಡೆಗೆ ಎಂತ ಉಳಿದಿರಲಿಲ್ಲ, ಅದಕ್ಕೆ ಇವನು ಸೈಕಲ್ ಮಾರಿದೆ. ತಪ್ಪ ನಾನು ಮಾಡಿದ್ದು, ಹೋಲ್ಸೇಲ್ ಬಿಸ್ನೆಸ್ ಅಲ್ವಾ ಅಂದ. ನನಗೆ ಇವನ ಹೋಲ್ಸೇಲ್ ಬಿಸ್ನೆಸ್ಸು ಕೇಳಿ ನನ್ನ ತಲೆ ಚಿಟ್ಟಿಡ್ದೋಯ್ತು. ಮಾರಾಯ, ನೀನು ಹೋಲ್ಸೇಲ್ ಬಿಸ್ನೆಸ್ ಇನ್ನು ಬೇಡ, ನೀನು ದುಡಿದು ತಿನ್ನೋದನ್ನು ಕಲ್ತ್ಕೋ, ನಿನ್ನ ಮಕ್ಕಳನ್ನು ಓದಿಸು ಅಂತ ಹೇಳಿ ಕಳಿಸಿದೆ. ಹೀಗೆ ಹಳ್ಳಿಯಲ್ಲಿ ಯಾವ ರೀತಿ ಎಲ್ಲ ಇರ್ತದೆ, ಸರ್ಕಾರಿ ಸವಲತ್ತನ್ನು ಯಾವ ರೀತಿ ಬಳಸ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಮಕ್ಕಳೇ, ನೀವು ಜಾಗೃತರಾಗಿರಿ. ಯಾಕೆ ಅಂತ ಹೇಳಿದರೆ ಸರ್ಕಾರ ಕೊಡುವಂಥ ಎಲ್ಲವನ್ನು ಕೂಡ ನೀವು ಬಳಸಿಕೊಳ್ಳಿ, ನಿಮ್ಮದೇ ಸರ್ಕಾರ ಅಂಥ ಸರ್ಕಾರ ಕೊಟ್ಟ ಸವಲತ್ತುಗಳನ್ನು ಬಳಸಿಕೊಳ್ಳೋದು ಮಾತ್ರ ಅಲ್ಲ, ಅವರು ಹೇಳಿಕೊಟ್ಟ ಹಾಗೆ ವಿದ್ಯೆ ಕಲಿತು ಒಳ್ಳೆ ಜಾಣರಾಗಿ ಅಂಥೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಿಮಗೆಲ್ಲ ಒಳ್ಳೆಯದಾಗಲಿ.